Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, please subscribe ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಅಶ್ವಿನಿ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಸದಾನಂದ್ ಅವರು ಆಸ್ಪತ್ರೆಗೆ ಫೋನ್ ಮಾಡಿ ಅಶ್ವಿನಿ ಬಗ್ಗೆ ಕೇಳ್ತಾರೆ. ಆ ಥರ ಹೆಸರಿನವರು ಇಲ್ಲಿ ಯಾರು ಕೆಲಸ ಮಾಡ್ತಾ ಇಲ್ಲ, ಆ ಹೆಸರಿನವ್ರನ್ನ ಅಜಿತ್ ಸಾಹೇಬ್ರ ಮನೆಗೆ ನಾವು ಕಳಿಸಿಲ್ಲ ಆಸ್ಪತ್ರೆಯವರು ಹೇಳಿದ ತಕ್ಷಣವೇ ಸದಾನಂದ್ ಅವರಿಗೆ ಶಾಕ್ ಆಗುತ್ತೆ. ಹಾಗಾದರೆ ಅಜಿತ್ ಸಾಹೇಬ್ರ ಮನೆಯಲ್ಲಿರೋ ಹುಡುಗಿ ಯಾರು? ಹಾಗಾದರೆ ಹುಡುಗಿ ನಮ್ಮ ಅಜಿತ್ ಸಾಹೇಬ್ರ ಮನೆಗೆ ಸೇರ್ಕೊಂಡು ಅವರಿಗೆಲ್ಲ ಮನೆಯವರಿಗೆಲ್ಲ ಮೋಸ ಮಾಡ್ತಾ ಇದ್ದಾಳ? ಈ ವಿಷಯನ ಮೊದಲು ಅಜಿತ್ ಸಾಹೇಬ್ರಿಗೆ ಹೇಳಬೇಕು ಅಂತ ಅಂತ ಅಂದ್ಕೊಂಡು ಅಜಿತ್ಗೆ ಸದಾನಂದ್ ಫೋನ್ ಮಾಡ್ತಾರೆ. ಎಷ್ಟು ಫೋನ್ ಮಾಡಿದರೂ ಸಹ ಅಜಿತ್ ತೆಗಿಯೋದಿಲ್ಲ. ಆಗ ಭೂಮಿಗೆ ಸದಾನಂದ್ ಫೋನ್ ಮಾಡಿ, ಭೂಮಿಯಮ್ಮ ಬೇಗ ಅರ್ಜೆಂಟು ಸಾಹೇಬರಿಗೆ ಫೋನ್ ಕೊಡಿ ಅಂದಾಗ, ಯಾಕೆ ಏನಾಯಿತು ಸದಾನಂದಣ್ಣ, ಯಾಕೆ ಇಷ್ಟು ಗಾಬರಿಲಿದ್ದೀರಾ, ಅದ್ರ ತೊಂದರೆನಾ ಅಂತ ಕೇಳಿದಾಗ, ಅಯ್ಯೋ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ಒಂದು ದೊಡ್ಡ ಸಮಸ್ಯೆನೇ ಆಗೈತೆ, ಮೊದಲು ಸಾಹೇಬರಿಗೆ ಫೋನ್ ಕೊಡು ಅಂತ ಹೇಳ್ತಾರೆ ಸದಾನಂದ್. ಆಗ ಅಜಿತ್ ಬಂದು, ಹೇಳಿ ಸದಾನಂದ್ ಅಂದಾಗ ಆ ಕಡೆಯಿಂದ, ಅದೇ ಸಾಹೇಬ್ರೆ ಯಾರೋ ನಿಮ್ಮ ಮನೆಗೆ ನರ್ಸಾಗಿ ಬಂದಿದ್ದಾರೆ ಅಶ್ವಿನಿ ಅಂತ ಹೇಳ್ತಾ ಇದ್ರಲ್ಲ, ಗ್ರೀನ್ ಹಾಸ್ಪಿಟಲ್ಗೆ ಫೋನ್ ಮಾಡಿ ವಿಚಾರಿಸಿದೆ. ಆಗ ಆಸ್ಪತ್ರೆಯವರು ನಾವು ಆ ಥರದ ಹೆಸರಿನವ್ರನ್ನ ಯಾರನ್ನೂ ಅವ್ರ ಮನೆಗೆ ಕಳಿಸಿಲ್ಲ ಅಂತ ಹೇಳಿದ್ರು. ಅಶ್ವಿನಿ ಅನ್ನೋ ಹೆಸರಿನವರು ಅವ್ರ ಆಸ್ಪತ್ರೆಯಲ್ಲಿ ಯಾರೂ ಕೆಲಸನೂ ಮಾಡ್ತಿಲ್ವಂತೆ ಅಂತ ಸದಾನಂದ್ ಹೇಳಿದಾಗ ಅಜಿತ್ಗೆ ತುಂಬ ಶಾಕ್ ಆಗುತ್ತೆ. ಹಾಗಂದ್ರೆ ಹಾಸ್ಪಿಟ್ಲವರು, ಹಾಗಾದರೆ ಇನ್ನೊಂದು ಸರಿ ವಿಚಾರಿಸಿ ನೋಡಿ, ಅವರು ಒಂದೇ ಸರಿ ಮಾಹಿತಿ ತೊಗೊಂಡಿದ್ದೀರಲ್ಲ, ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ರೆ ವಿಚಾರಣೆ ಮಾಡೋಕ್ಕೆ ಕಷ್ಟ ಆಗುತ್ತೆ, ನೀವು ಇನ್ನೊಂದು ಸರಿ ವಿಚಾರಿಸಿ ಅಂತ ಅಜಿತ್ ಹೇಳ್ತಾರೆ. ಇಲ್ರಿ ಸಾಹೇಬ್ರೆ, ನಾನು ಎರಡೆರಡು ಸರಿ ವಿಚಾರಿಸಿ ಕೇಳಿ ನೋಡಿದ್ದೀನಿ, ಆ ಥರ ಹೆಸ್ರಿನವರೇ ಅವ್ರ ಹಾಸ್ಪಿಟ್ಲಲ್ಲಿ ಯಾರೂ ಕೆಲಸನೇ ಮಾಡ್ತಾ ಇಲ್ವಂತೆ ಅಂತ ಸದಾನಂದ್ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ನನಗೆ ಅನುಮಾನ ಬಂದಿದ್ದಕ್ಕೇ ನಾನು ನಿಮಗೆ ಫೋನ್ ಮಾಡಿ ವಿಚಾರಿಸೋಕೆ ಹೇಳಿದ್ದು. ಇಷ್ಟು ದಿನ ನನಗೆ ಅನುಮಾನ ಬಂದಿರಲಿಲ್ಲ, ಈಗ ಅನುಮಾನ ಬಂದಿದೆ. ನೀವು ವಿಚಾರಿಸಿದ್ದು ಒಳ್ಳೇದೇ ಆಯಿತು. ಇವತ್ತು ಈ ಮನೆಯವ್ರ ಮುಂದೆಲ್ಲ ಅವಳ ಬಣ್ಣ ಬಯಲಾಗುತ್ತೆ ಅಂತ ಕೋಪ ಮಾಡಿಕೊಂಡು ಅಜಿತ್ತು, ಈ ಮನೆಗೆ ಅವ್ರು ಯಾಕೆ ಬಂದಿದ್ದಾರೆ, ಇಲ್ಲಿ ಯಾಕೆ ನಾಟಕ ಮಾಡ್ತಾ ಇದ್ದಾರೆ ಅಂತ ಅನ್ನೋದನ್ನೆಲ್ಲ ತಿಳ್ಕೊಬೇಕು ಅಂತ ಅಜಿತ್ ಅನ್ಕೊಂತಿರ್ತಾನೆ. ಅಶ್ವಿನಿ ಮನೆಗೆ ಬಂದಾಗ ನೀನೊಂದು ಸ್ವಲ್ಪ ಅವಳಿಂದ ದೂರ ಇರು ಅಂತ ಹೇಳಿದಾಗ, ಯಾಕೆ ಸಾಹೇಬ್ರೆ ಏನಾಯಿತು, ಅಜ್ಜಿನ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರಲ್ಲ ಸಾಹೇಬ್ರೆ ಅಂದಾಗ, ನೋಡ್ಕೊತಾ ಇರೋದೇನೋ ನಿಜ, ಆದರೆ ಹಾಸ್ಪಿಟಲಿಂದ ಅವ್ರು ಬಂದೇ ಇಲ್ವಂತೆ, ಹಾಸ್ಪಿಟಲಲ್ಲಿ ಅಶ್ವಿನಿನವರು ಹೆಸರಿನವರು ಯಾರು ಕೆಲಸನೇ ಮಾಡ್ತಾ ಇಲ್ವಂತೆ. ಈಗ ಅವಾಗ ಜ್ವರ ಬಂದಿದ್ದ ದಿನ ನಾನು ಅವ್ರನ್ನ ಮೆಡಿಸಿನ್ ಕೊಡೋಕ್ಕೆ ಕರೆದೆ, ಡಾಕ್ಟರ್ ಫೋನ್ ಮಾಡಿ ನಾನು ಯಾಕೆ ಹೇಗೆ ಬರೋಕ್ಕಾಗುತ್ತೆ ಅಂತ ಹಾಗೆ ಹೇಗೆ ಅಂತ ನನಗೆ ಯಾಮಾರಿಸಿದ್ಲು. ಅದರಲ್ಲಿ ಸತ್ಯಣ್ಣ ಹೋಗಿ ಡಾಕ್ಟರ್ನ ಕರ್ಕೊಂಬಂದರು. ಅವಳ ಮುಖದಲ್ಲಿದ್ದಿದ್ದ ಭಯ, ಅವಳ ನರ್ಸೇ ಎಲ್ಲ ಅವಳಿಗೇನು ಗೊತ್ತೇ ಇಲ್ಲ ಅನ್ನೋ ಥರ ಇತ್ತು. ಅದಕ್ಕೆ ನನಗೆ ಅವತ್ತೇ ಅವಳ ಮೇಲೆ ಅನುಮಾನ ಬಂತು. ಅನುಮಾನ ಬಂದಿದ್ದಕ್ಕೆ ಸದಾನಂದ್ಗೆ ವಿಚಾರಿಸೋಕೆ ಹೇಳಿದೆ. ಆದರೆ ಈಗ ಅವಳ ಬಣ್ಣ ಬಯಲಾಯಿತು ಅಂತ ಅಜಿತ್ ಹೇಳ್ತಾನೆ. ಅವರು ಈ ರೀತಿ ಸುಳ್ಳು ಹೇಳ್ಕೊಂಬಂದಿದ್ದಾರೆ ಅಂದರೆ ಅವ್ರ ಹಿಂದೆ ಏನಾದರೂ ಉದ್ದೇಶ ಇರುತ್ತೆ ಅಲ್ವಾ ಅಂತ ಭೂಮಿ ಹೇಳ್ತಾಳೆ. ನನಗಂತೂ ತುಂಬ ಗಾಬರಿ ಆಗ್ತಿದೆ, ಅವಳು ಇಲ್ಲಿ ಯಾಕೆ ಬಂದಿದ್ದಾಳೆ, ಯಾರ ಕಡೆಯಿಂದ ಬಂದಿದ್ದಾಳೆ ಅಂತ ಭೂಮಿ ಹೇಳ್ತಾಳೆ. ಟೆನ್ಷನ್ ಮಾಡ್ಕೋಬೇಡ ಭೂಮಿ, ಯಾರ ಕಡೆಯಿಂದ ಬಂದಿದ್ದಾರೆ, ಏನಕ್ಕೆ ಬಂದಿದ್ದಾರೆ ಅಂತ ನಾನು ತಿಳ್ಕೊತೀನಿ, ನೀನು ಟೆನ್ಷನ್ ಮಾಡ್ಕೋಬೇಡ. ಅವಳಿಗೆ ಈ ವಿಷಯ ಯಾರ ಮನೇಲಿ ಯಾರಿಗೂ ಗೊತ್ತಾಗೋದು ಬೇಡ. ಮೊದಲು ನಾನು ಅವಳನ್ನ ಪ್ರಶ್ನೆ ಮಾಡ್ತೀನಿ, ಆಮೇಲೆ ಅವಳ ಬಣ್ಣನ ಮನೆಯವ್ರ ಮುಂದೆ ಬಯಲು ಮಾಡ್ತೀನಿ. ಅವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ ಅವಳ ಉದ್ದೇಶ ನನಗೆ ಗೊತ್ತಾಗಬೇಕಷ್ಟೇ ಅಂತ ಹೇಳಿ ಅಜಿತ್ ಅಲ್ಲಿಂದ ಬಂದು ಕೆಳಗೆ ಬಂದು ಅಶ್ವಿನಿ ಜೊತೆ ಮಾತಾಡೋಕ್ಕೆ ಅಂತ ಬರ್ತಾರೆ. ಅಷ್ಟರಲ್ಲಿ ಶ್ರವಣ್ ಕೂಡ ಬರ್ತಾರೆ. ಸಾಹೇಬ್ರೆ, ನಿಮ್ಮನ್ನು ನೋಡಿ ಎಷ್ಟೊಂದು ದಿನ ಆಯಿತು, ಯಾಕೆ ನೀವು ಇಲ್ಲಿಗೆ ಬರೋದೇ ಇಲ್ಲ, ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ದೆ ಅಂತ ಅಶ್ವಿನಿ ಹೇಳ್ತಾಳೆ. ಇಲ್ಲಿ ಇಷ್ಟು ಜನ ಇದ್ರೂ ಕೂಡ ನೀವೇ ನೆನಪಾಗ್ತಾ ಇದ್ರಿ ನನಗೆ ಅಂತ ಹೇಳ್ತಾಳೆ. ಓ ಹೌದಾ, ಯಾಕೆ ಅಂತ ಶ್ರವಣ್ ಕೇಳ್ತಾನೆ. ಅದು ನನಗೂ ಗೊತ್ತಾಗ್ತಾ ಇಲ್ಲ ಕಣೋ, ನಾವು ಮನೇಲಿ ಇಷ್ಟೊಂದು ಜನ ಇದ್ದೀವಿ, ಆದರೆ ಅಶ್ವಿನಿ ನಿನ್ನ ಜೊತೆ ಜಾಸ್ತಿ ಮಾತಾಡೇ ಇಲ್ಲ, ನಿನ್ನ ತುಂಬ ಹಚ್ಕೊಂಡಿದ್ದಾಳೆ, ಪದೇ ಪದೇ ಶ್ರವಣ್ ಸರ್ ಬಂದಿಲ್ವಾ, ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ಲು, ನಿನ್ನ ಬಗ್ಗೆನೇ ವಿಚಾರಿಸ್ತಾ ಇದ್ಲು. ನಾನು ನಿನ್ನ ಬಗ್ಗೆ ಅಷ್ಟೊಂದು ಯೋಚನೆನೇ ಮಾಡಿಲ್ಲ, ಇವಳು ಮಾತ್ರ ನಿನ್ನ ಬಗ್ಗೆನೇ ವಿಚಾರಿಸ್ತಿದ್ಲು ಅಂತ ಸಂಗೀತ ಹೇಳಿದಾಗ, ಪರವಾಗಿಲ್ಲ, ನನ್ನ ಬಗ್ಗೆ ಹೊರಗ್ನವರು ಇಷ್ಟೊಂದು ಕಾಳಜಿ ಮಾಡ್ತಾರೆ ಅಂತ ಈಗಲೇ ಗೊತ್ತಾಗಿದ್ದು. ನನ್ನ ಮಗಳು ನನ್ನ ಹೆಂಡತಿ ಎಲ್ಲಿದ್ದಾರೋ ಅಂತ ಬೇಜಾರು ಮಾಡ್ಕೊಂಡು ಶ್ರವಣ್ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಅಜಿತ್ ಬಂದು, ಅಶ್ವಿನಿ ನೀವೇನು ಓದಿರೋದು ನರ್ಸಿಂಗ್ ಮಾಡೋದಕ್ಕೆ ಅಂತ ಕೇಳ್ತಾನೆ. ಅಜಿತ್ ಈ ಥರ ಕೇಳಿದಾಗ ಅಶ್ವಿನಿ ಮತ್ತು ದೇವಯಾನಿಗೆ ಇಬ್ಬರಿಗೂ ಗಾಬರಿ ಆಗುತ್ತೆ. ಅದು ಈಗ ಯಾಕೆ ಇದನ್ನೆಲ್ಲ ಕೇಳ್ತಾ ಇದ್ದೀರಾ, ಹಬ್ಬದ ಟೈಮಲ್ಲಿ ಇದೆಲ್ಲ ಯಾಕೆ ಬೇಕು ಅಂತ ಅಶ್ವಿನಿ ಹೇಳ್ತಾಳೆ. ಅಷ್ಟೊತ್ತಿಗಲ್ಲಿ ದೇವಯಾನಿ ಬಂದು, ಹೌದು ಅಜಿತ್, ಇವಾಗ ಊಟ ಮಾಡೋ ಟೈಮ್ ಅಲ್ವಾ, ಬನ್ನಿ ಎಲ್ಲರೂ ಕೂತ್ಕೊಂಡು ಊಟ ಮಾಡೋಣ, ಈ ವಿಷಯ ಇದು ಈಗ ಯಾಕೆ ಅಂತ ದೇವಯಾನಿ ಹೇಳಿದಾಗ, ಇಲ್ಲ ಅತ್ತೆ, ಬಗ್ಗೆ ನನಗೆ ತಿಳ್ಕೊಬೇಕು ಅಂತ ಅನಿಸ್ತಾ ಇದೆ, ಯಾಕಂದರೆ ಇವರು ದಿನ ನಮ್ಮ ಮನೇಲೇ ಇರ್ತಾರೆ, ನಮ್ಮ ಮನೆಯವ್ರ ಥರನೇ, ಇವ್ರ ಬಗ್ಗೆ ನಾನು ತಿಳ್ಕೊಬೇಕಲ್ವಾ, ನೀವು ಏನು ಓದಿದ್ದು, ಎಲ್ಲಿ ಓದಿದ್ದು, ಹಾಸ್ಪಿಟಲ್ಲಿ ಕೆಲಸ ಮಾಡೋಕ್ಕಿಂತ ಮುಂಚೆ ಬೇರೆ ಎಲ್ಲಿ ಕೆಲಸ ಮಾಡ್ತಾಯಿದ್ರಿ, ಯಾವ ಕೋರ್ಸ್ ತೊಗೊಂಡಿದ್ದು ನೀವು ಅಂತ ಕೇಳ್ತಾ ಇರ್ಬೇಕಾದ್ರೆ ಅಶ್ವಿನಿಗೆ, ಅಯ್ಯೋ ದೇವ್ರೇ, ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ, ಅವ್ರು ಕೊಡೋ ಅಂದಿದ್ದು ಮಾತ್ರ ನಾನು ಕೊಡ್ತಾ ಇದ್ದೀನಿ ಅಷ್ಟೇ, ಗಂಧ ಗಾಳಿನೇ ಗೊತ್ತಿಲ್ಲ ನನಗೆ, ಇವ್ರು ನೋಡಿದ್ರೆ ಈ ಥರ ಕೇಳ್ತಾ ಇದ್ದಾರೆ, ಏನು ಮಾಡಲಿ, ಏನಾದರೂ ನನ್ನ ಮೇಲೆ ಅನುಮಾನ ಬಂದಿದೆಯಾ, ಅಥವಾ ನಾನು ಇವ್ರ ಮುಂದೆ ಮನೇಲಿ ನಾಟಕ ಬಂದು ನಾಟಕ ಆಡ್ತಾ ಇದ್ದೀನಿ ಅಂತ ಇವ್ರಿಗೆ ಗೊತ್ತಾಗ್ಬಿಟ್ಟಿದ್ಯಾ, ಏನಾದರೂ ಹಾಸ್ಪಿಟಲ್ಗೆ ಹೋಗಿ ವಿಚಾರಿಸಿದ್ರ ಅಂತ ಟೆನ್ಷನ್ ಮಾಡ್ಕೊತಾಳೆ ಅಶ್ವಿನಿ. ಈ ಕಡೆ ದೇವಯಾನಿನೂ ಟೆನ್ಷನ್ ಮಾಡ್ಕೊಂಡು, ಅಜಿತ್ ಯಾಕೆ ಈಗ ಈ ಥರ ವಿಚಾರಿಸ್ತಾ ಇದ್ದಾನೆ, ಈಗ ಕೇಳ್ತಾ ಇದ್ದಾನೆ, ಅಜಿತ್ಗೆ ಏನಾದರೂ ನಮ್ಮ ಮೇಲೆ ಡೌಟ್ ಬಂದಿದೆಯಾ, ಈ ಥರ ವಿಚಾರಿಸ್ತಾ ಇದ್ದಾನೆ ಅಂದರೆ ಇವನಿಗೆ ಏನಾದರೂ ಡೌಟ್ ಬಂದೇ ಬಂದಿರುತ್ತೆ, ಏನಾದರೂ ಕಾರಣ ಇದ್ದೇ ಇರುತ್ತೆ, ಅಶ್ವಿನಿ ಬಗ್ಗೆ ಏನಾದರೂ ಗೊತ್ತಾಯ್ತಾ, ಹೇಗಪ್ಪ ಇದರಿಂದ ಬಚಾವಾಗೋದು ಅಂತ ದೇವಯಾನಿ ಟೆನ್ಷನ್ ಮಾಡ್ಕೊತಾ ಇರ್ತಾಳೆ. ಅಜಿತ್ ಈಗೆಲ್ಲಾದರೂ ಹೋಗ್ಲೇಬೇಕು, ಏನು ಮಾಡೋದು ಅಂತ ದೇವಯಾನಿ ಯೋಚನೆ ಮಾಡ್ತಾ ಇರ್ತಾಳೆ. ಕಡೆ ಅಶ್ವಿನಿ ಅದು ನಾನು ಏನು ಓದಿದ್ದು ಅಂದರೆ ಅಂತ ಮಾತಾಡ್ತಿರ್ಬೇಕಾದ್ರೇನೆ ಆ ಕಡೆಯಿಂದ ಭೂಮಿ ಜೋರಾಗಿ ಕಿರ್ಚ್ಕೊಂತಾಳೆ. ಆಗ ಅಜಿತ್ ಏನಾಯ್ತೋ ಏನೋ ಅಂತ ಟೆನ್ಷನ್ ಮಾಡ್ಕೊಂಡು ಅಲ್ಲಿಂದ ಓಡೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.